ಆರೋಪಿ ಚಿನ್ನಯ್ಯನ ಜೊತೆಗೆ ಆತನ ಅಣ್ಣ ತಾನಾಸಿಯನ್ನು ಕೂಡ ಎಸ್ಐಟಿ ವಶಕ್ಕೆ ಪಡೆದಿದೆ. ಚಿನ್ನಯ್ಯನ ಜೊತೆ ಸೇರಿ ಹೆಣ ಹೂತಿದ್ದೆ ಅಂತ ತಾನಾಸಿ ತಾನಾಸಿ ವಶಕ್ಕೆ ಪಡೆದು ಈಗ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಚಿನ್ನಯ್ಯನ ಹೇಳಿಕೆಯಲ್ಲಿ ತಾನಾಸಿ ಹೆಸರು ಪ್ರಸ್ತಾಪ ಆಗಿತ್ತು, ಹಾಗಾಗಿನೇ ತಾನಾಸಿಯನ್ನ ವಶಕ್ಕೆ ಪಡೆಯಲಾಗಿದೆ. ಹೆಣ ಹೂತಿದ್ದು ಅಣ್ಣ ತಾನಾಸಿಗೆ ಗೊತ್ತಿತ್ತು ಅಂತ ಚಿನ್ನಯ್ಯ ಹೇಳ್ಕೊಂಡಿದ್ದ. ಆದರೆ ಶವ ಹೂತಿದ್ದು ಗೊತ್ತೇ ಇಲ್ಲ ಅಂತ ಚಿನ್ನಯ್ಯ ಅಣ್ಣ ತಾನಾಸಿ ಹೇಳ್ತಾ ಇರೋದು. ಚಿನ್ನಯ್ಯ ಹೇಳಿದ್ದೊಂದು, ತಾನಾಸಿ ಹೇಳ್ತಾ ಇರೋದು ಮತ್ತೊಂದು. ನಾನು ಹೆಣ ಹೂಡ್ತಾ ಇದ್ದದ್ದು ನನ್ನ ಅಣ್ಣ ತಾನಾಸಿಗೆ ಗೊತ್ತು ಅಂತ ಈ ಹಿಂದೆ ದೂರುದಾರ ಚಿನ್ನಯ್ಯ ಹೇಳಿದ್ದ ಎಸ್ಐಟಿ ಅಧಿಕಾರಿಗಳ ಮುಂದೆ. ಹಾಗಾಗಿ ಆತನ ಹೇಳಿಕೆಯನ್ನ ಆಧರಿಸಿ ಈಗ ಚಿನ್ನಯ್ಯನ ಅಣ್ಣ ತಾನಾಸಿಯನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆದರೆ ತಾನಾಸಿ ನೋಡಿದ್ರೆ ವಿರುದ್ಧ ಹೇಳಿಕೆ ಕೊಡ್ತಾ ಇರೋದು, ನನಗೆ ಆತ ಹೆಣ ಹೂಳ್ತಾ ಇರೋದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ. ಎಲ್ಲದರ ಬಗ್ಗೆಯೂ ಕೂಡ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ವಿರುದ್ಧ ಮಾಡಿದಂತಹ ಷಡ್ಯಂತ್ರ ಷಡ್ಯಂತ್ರದ ಭಾಗವಾಗಿ ಈಗ ಆರೋಪಿ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ್ದಾರೆ. ಚಿನ್ನಯ್ಯ ಅಣ್ಣ ತಾನಾಸಿಯನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಸೂತ್ರಧಾರಿಗಳು ಯಾರು ಅನ್ನೋದರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಈ ಪ್ರಕರಣದಲ್ಲಿ ಧರ್ಮಸ್ಥಳ ಕೇಸ್ನಲ್ಲಿ ಹಲವರ ಬಂಧನ ಆಗುವ ಸಾಧ್ಯತೆ ಇದೆ. ಚಿನ್ನಯ್ಯನ ಜೊತೆ ಸೇರಿ ಹೆಣ ಹೂತಿದ್ದೆ ಅಂತ ತಾನಾಸಿ ತಾನಾಸಿ ವಶಕ್ಕೆ ಪಡೆದು ಈಗ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಚಿನ್ನಯ್ಯನ ಹೇಳಿಕೆಯಲ್ಲಿ ತಾನಾಸಿ ಹೆಸರು ಪ್ರಸ್ತಾಪ ಆಗಿತ್ತು, ಹಾಗಾಗಿನೇ ತಾನಾಸಿಯನ್ನ ವಶಕ್ಕೆ ಪಡೆಯಲಾಗಿದೆ. ಹೆಣ ಹೂತಿದ್ದು ಅಣ್ಣ ತಾನಾಸಿಗೆ ಗೊತ್ತಿತ್ತು ಅಂತ ಚಿನ್ನಯ್ಯ ಹೇಳ್ಕೊಂಡಿದ್ದ. ಆದರೆ ಶವ ಹೂತಿದ್ದು ಗೊತ್ತೇ ಇಲ್ಲ ಅಂತ ಚಿನ್ನಯ್ಯ ಅಣ್ಣ ತಾನಾಸಿ ಹೇಳ್ತಾ ಇರೋದು. ಚಿನ್ನಯ್ಯ ಹೇಳಿದ್ದೊಂದು, ತಾನಾಸಿ ಹೇಳ್ತಾ ಇರೋದು ಮತ್ತೊಂದು. ನಾನು ಹೆಣ ಹೂಡ್ತಾ ಇದ್ದದ್ದು ನನ್ನ ಅಣ್ಣ ತಾನಾಸಿಗೆ ಗೊತ್ತು ಅಂತ ಈ ಹಿಂದೆ ದೂರುದಾರ ಚಿನ್ನಯ್ಯ ಹೇಳಿದ್ದ ಎಸ್ಐಟಿ ಅಧಿಕಾರಿಗಳ ಮುಂದೆ. ಹಾಗಾಗಿ ಆತನ ಹೇಳಿಕೆಯನ್ನ ಆಧರಿಸಿ ಈಗ ಚಿನ್ನಯ್ಯನ ಅಣ್ಣ ತಾನಾಸಿಯನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಆದರೆ ತಾನಾಸಿ ನೋಡಿದ್ರೆ ವಿರುದ್ಧ ಹೇಳಿಕೆ ಕೊಡ್ತಾ ಇರೋದು, ನನಗೆ ಆತ ಹೆಣ ಹೂಳ್ತಾ ಇರೋದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ. ಎಲ್ಲದರ ಬಗ್ಗೆಯೂ ಕೂಡ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಧರ್ಮಸ್ಥಳದ ವಿರುದ್ಧ ಮಾಡಿದಂತಹ ಷಡ್ಯಂತ್ರ, ಷಡ್ಯಂತ್ರದ ಭಾಗವಾಗಿ ಈಗ ಆರೋಪಿ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ್ದಾರೆ. ಚಿನ್ನಯ್ಯ ಅಣ್ಣ ತಾನಾಸಿಯನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಸೂತ್ರಧಾರಿಗಳು ಯಾರು ಅನ್ನೋದರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಈ ಪ್ರಕರಣದಲ್ಲಿ ಧರ್ಮಸ್ಥಳ ಕೇಸ್ನಲ್ಲಿ ಹಲವರ ಬಂಧನ ಆಗುವ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.